ಚೆನ್ನಾಗಿದೆಯಾ ಪಪ್ಪು?
ಹಾಂ.
ಹಾಂ, ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ.
ಹಾಂ, ಚೆನ್ನಾಗಿದೆಯಾ?
ಹಾಂ.
ಎಷ್ಟು ಚೆನ್ನಾಗಿದೆ, ತಿಂತೀಯಾ?
ಹ್ಞೂ, ಚೆನ್ನಾಗೈತೆ, ತಿಂತೀನಿ.
ತೆಗ್ಕೊಡ್ತದೆ, ತಿನ್ನು ತಿನ್ನು.
ಚೆನ್ನಾಗೈತಮ್ಮ.
ಹ್ಞೂ.
ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಹ್ಞೂ ಹ್ಞೂ.
ಇಷ್ಟ ಆಯ್ತಾ?
ಇಷ್ಟಾಯ್ತು.
ಈ ಐದು ಇಂಗ್ರಿಡಿಯನ್ಸ್ ಇದ್ದರೆ ಸಾಕು, ಕುಲ್ಫಿ ಮನೇಲೇ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಸೇಫ್ಟಿಯಾಗಿ ನಾವು ಮನೇಲೇ ಇರೋ ಪದಾರ್ಥದಲ್ಲೇ ಮಾಡ್ಕೊಬೋದು. ಯಾವ ಥರ ಈ ಕುಲ್ಫಿ ಮಾಡೋದು ಅಂತ ಅಂದರೆ ಬನ್ನಿ ನೋಡ್ಕೊಂಬರೋಣ. Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇದಕ್ಕೆ ಈ ಕುಲ್ಫಿಗೆ ಏನೆಲ್ಲ ಬೇಕು ಅಂದರೆ ಒಂದು ಅರ್ಧ ಕಪ್ಪು ಸಕ್ಕರೆ, ಕಾರ್ನ್ಫ್ಲೋರ್ ಎರಡು ಟೇಬಲ್ ಸ್ಪೂನು, ಹಾಗೆ ಡ್ರೈ ಫ್ರೂಟ್ಸ್ ಪೌಡರ್ ಒಂದು ಅರ್ಧ ಕಪ್ಪು, ಹಾಗೆ ಬಾದಾಮು, ಅರ್ಧ ಲೀಟ್ರು ಹಾಲು, ಇಷ್ಟೇ ಬೇಕಾಗಿರೋದು. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿ ಕ್ಯಾರಮೆಲ್ ಮಾಡ್ಕೊತಾ ಇದ್ದೀನಿ. ಅದು ಕಲರ್ ಸ್ವಲ್ಪ ಕಾಫಿ ಕಲರ್ ಬರೋ ತನಕ ಹಾಗೆಯೇ ಬಿಸಿ ಮಾಡ್ತಾ ಇರೋಣ. ಬಿಸಿ ಮಾಡ್ತಾ ಇರಬೇಕಿದ್ರೆ ಬಾದಾಮಿ ಬೇಕಿದ್ದರೆ ಹಾಕ್ಕೋಬೋದು, ಲಾಸ್ಟಿಗೆ ಬೇಕಿದ್ರೂ ಬಾದಾಮಿ ಹಾಕ್ಕೋಬೋದು. ಇದೇನು ಇನ್ನೇನು ಆಗಕ್ಕೆ ಬಂತು ಅನ್ನೋವಾಗ ಬೆಣ್ಣೆ ಇದ್ದರೆ ಅಥವಾ ಬೆಣ್ಣೆ ಅಥವಾ ತುಪ್ಪ ಏನಿದ್ರೂ ಪರವಾಗಿಲ್ಲ, ಅದನ್ನು ಹಾಕಿದ್ರೆ ಸಾಕಾಗುತ್ತೆ. ಇದು ತುಂಬ ಇಷ್ಟ ಆಗಿತ್ತು ನಮ್ಮ ಮನೆ ಜನಕ್ಕೆಲ್ಲ, ತುಂಬ ಇಷ್ಟ ಆಯಿತು. ಇವಾಗೆಲ್ಲ ಬೇಸಿಗೆ ಅಲ್ವಾ, ಮಕ್ಳು ಹಠ ಮಾಡ್ತಾನೆ ಇರ್ತಾರೆ. ಹೀಗೆ ಮನೇಲೇ ಮಾಡಿಕೊಡೋದ್ರಿಂದ ಹೊರಗಡೆ ಹೋಗಿ ಯಾವ ಥರ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲ್ಲ ಅಲ್ವಾ, ಆದ್ದರಿಂದ ಮನೇಲೇ ಮಾಡೋದ್ರಿಂದ ತುಂಬ ಮಕ್ಳಿಗೂ ಇಷ್ಟ ಆಗುತ್ತೆ ಮತ್ತು ಹೆಲ್ತಿಗೂ ಕೂಡ ಒಳ್ಳೆಯದು. ಈ ಬೇಸಿಗೆಗೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನನ್ನ ವೀಡಿಯೋಸ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಸ್ ಪ್ರತಿಯೊಂದು ವೀಡಿಯೋಸ್ಗೂ ನೋಟಿಫಿಕೇಷನ್ ಬರುತ್ತೆ, ನೋಡಬಹುದು. ಇವಾಗ ಕ್ಯಾರಮೆಲ್ ಇನ್ನೇನು ಒಂದು ಐದು ನಿಮಿಷದಲ್ಲಿ ಆಗುತ್ತೆ. ಈ ಕ್ಯಾರಮೆಲ್ನ ಒಂದು ಪ್ಲೇಟ್ಗಾದರೂ ಹಾಕ್ಕೊಬೋದು, ಇಲ್ಲಾಂದರೆ ಬಟರ್ ಪ್ಲೇ ಪೇಪರ್ಗಾದ್ರೂ ಹಾಕ್ಕೊಬೋದು. ಒಂದು ಪ್ಲೇಟಿಗೆ ತುಪ್ಪನೋ ಅಥವಾ ಎಣ್ಣೆನೋ ಏನಾದರೂ ಒಂದು ಹಾಕಿ ಪ್ಲೇಟ್ ಮೇಲೆ ಹಾಕ್ಕೊಳ್ಳೋಣ. ತುಂಬ ಈಸಿ ಮಾಡ್ಬೋದು ನೋಡಿ. ನಾನು ಒಂದು ಸಣ್ಣ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಬಾದಾಮನ್ನ ಹಾಕೋದನ್ನ ಮರ್ತು ಹೋಗಿದ್ದೆ, ಅದರಿಂದ ಬಾಣಲಿಗೆನೆ ಹೀಗೆ ಅದ್ರದ್ದು ಬಿಸಿ ಇರುತ್ತೆ ಅಲ್ವಾ, ಆವಾಗ ಬಾಣಲಿ ಒಳಗಡೆನೆ ಹಾಕಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಎಕ್ಸ್ಟ್ರಾ ಮೊದಲೇ ಬೇಕಿದ್ದರೂ ಮಾಡ್ಕೊಬೋದು, ಇಲ್ಲಾಂದರೆ ಆವಾಗ ಬೇಕಿದ್ರೂ ಮಾಡ್ಕೊಬೋದು. ಇವಾಗ ಹಾಲು ಕಾಯ್ತಾ ಇದೆ. ಹಾಲು ತುಂಬ ಕಾಯಿಸ್ಕೊಳೋದೇನು ಬೇಡ. ಹಾಲು ಕಾದಿರೋ ಹಾಲು ತೊಗೊಂಡಿರೋದು ನಾನು. ಹಾಲು ಕಾದಿರೋ ಹಾಲಿಗೆ ಈ ಕಾರ್ನ್ಫ್ಲೋರ್ನ ಗಂಟಿಲ್ದೇ ಇರೋ ಥರ ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಹಾಲು ಹಾಕಿ ಗಂಟಿಲ್ದೇ ಇರೋ ಥರ ತಿರುಗಿಸಿ ಇಟ್ಕೊಳ್ಳೋಣ.
ಅಷ್ಟರಲ್ಲಿ ಕ್ಯಾರಮೆಲ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದು ಕೂಡ ಬಿಸಿಯೆಲ್ಲ ಆರಿ ತಣ್ಣಗಾಗಿರುತ್ತೆ, ಅದು ಬಿಟ್ಕೊಳುತ್ತೆ. ಆವಾಗ ಎತ್ಬಿಟ್ಟು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳೋದು ಅಷ್ಟೇ. ಇವಾಗ ಹಾಲು ಕೂಡ ಕಾದಿದೆ. ಇವಾಗ ಅರ್ಧ ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಕರ್ಗೋ ತನಕ ಹಾಗೆಯೇ ಸ್ಪೂನ್ ಸಹಾಯದಿಂದ ತಿರುಗ್ಸೋಣ. ಇವಾಗ ಸಕ್ಕರೆ ಕರಗಿದಾದ್ಮೇಲೆ ಕಾರ್ನ್ಫ್ಲೋರ್ ಗಂಟಿಲ್ದೇ ಇರೋ ರೀತಿ ಕಲಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಣ. ಅದನ್ನು ಹಾಕಿದಾಗ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಒಂದು ಸ್ವಲ್ಪ ದಪ್ಪ ಆಗೋ ಥರನೇ ತಿರುಗಿಸ್ತಾ ಇರಬೇಕು. ಒಂದು ಅದು ಅಂಟು ಹಿಡಿಯುತ್ತೆ ಅಥವಾ ತಳ ಹಿಡ್ಕೊಳುತ್ತೆ, ಅದರಿಂದ ಸ್ಪೂನ್ ಸಹಾಯದಿಂದ ತಿರುಗಿಸ್ತಾನೇ ಇರಬೇಕು ಆವಾಗವಾಗ. ನಾನು ಇದೇ ಟೈಮಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಬೇಕಿದ್ದರೂ ಹಾಕ್ಬೋದು, ಇಲ್ಲ ಅಂತ ಅಂದರೆ ಇವಾಗ ಬೇಕಿದ್ರೂ ಹಾಕ್ಕೋಬೋದು. ಇಲ್ಲಾಂದರೆ ಈ ಇವಾಗ ಕ್ಯಾರಮೆಲ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಎಷ್ಟು ಈಸಿಯಾಗಿ ಕೈಗೆ ಬಂದುಬಿಡ್ತು ನೋಡಿ. ಆ ಥರ ಬಂದಿದ್ದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಎರಡು ಏಲಕ್ಕಿ ಹಾಕಿ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಐಸ್ ಕ್ರೀಮ್ ತಿನ್ನಬೇಕಿದ್ರೆ ಬಾಯಿಗೆ ಸಿಕ್ಕಿದ್ರೆ ಮಕ್ಳಿಗೊಂಥರ ಚೆನ್ನಾಗಿರುತ್ತೆ ಅಲ್ವಾ. ಇದ್ರ ಬದಲು ನಟ್ಸು ಏನು ಬೇಕಿದ್ರೂ ಹಾಕ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಐಸ್ ಕ್ರೀಮ್ದು ಕುಲ್ಫಿ ಬಾಟ್ಲಿಗೆ ಹಾಕಿ ಇನ್ನು ಎಕ್ಸ್ಟ್ರಾ ಮಿಕ್ಕಿದ್ದನ್ನು ಒಂದು ಬಾಕ್ಸಿಗೆ ಏರ್ ಟೈಟ್ ಕಂಟೈನರ್ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಯಾವ ಬಾಕ್ಸ್ ಇದ್ದರೂ ಓಕೆ. ಹಾಕ್ಕೊಂಡು ಅದನ್ನು ಡೀ ಫ್ರಿಜ್ಗೆ ಒಂದು ಐದು ಅವರಿಂದ ಆರು ಅವರ್ ಆಗುತ್ತೆ, ಅದು ತನಕ ಡೀ ಫ್ರಿಜ್ಗೆ ಇಡೋಣ. ಬೆಳಗ್ಗೆ ನಾನು ನೈಟ್ ಮಾಡಿದ್ದಿದ್ದನ್ನು ಬೆಳಗ್ಗೆ ನೋಡಬೇಕು, ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗಂಗಂತೂ ಸಖತ್ ಇಷ್ಟ ಆಯಿತು. ಈ ಕುಲ್ಫಿ ಬಾಟಲಿಗೆ ಹಾಕಿದ್ದೀನಿ. ಕುಲ್ಫಿ ಜಾಸ್ತಿ ನಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗಲ್ಲ, ನನ್ನ ಮಗ ತುಂಬ ಇಷ್ಟಪಟ್ಟು ತಿಂತಾನೆ. ಅದರಿಂದ ಒಂದು ನಾಲ್ಕು ಕುಲ್ಫಿ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ ಒಂದು ನಾಲ್ಕೈದು ದಿನ ಮಕ್ಕಳು ಐಸ್ ಕ್ರೀಮ್ ತಿನ್ಬೋದಲ್ವ, ಆದ್ದರಿಂದ ಹಾಕ್ಕೋಬೋದು. ನಿಮ್ಮ ಹತ್ರ ಬಿಸ್ಕೆಟ್ಸ್ ಇದ್ದರೆ ಬಿಸ್ಕೆಟ್ಸ್ ಬೇಕಿದ್ದರೂ ಮೇಲೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಬಿಸ್ಕೆಟ್ಸ್ ಕೂಡ ಹಾಕ್ಕೊಂಡಿದ್ದೆ, ಕುಲ್ಫಿಗೆ ಹಾಕಿರಲಿಲ್ಲ, ಈ ಬಾಕ್ಸಿಗೆ ಹಾಕಿದ್ದೀನಿ. ಬಾಕ್ಸ್ಗಾದರೆ ಹಾಗೆಯೇ ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ಬೋದಲ್ವಾ, ಏನಾಗಲ್ಲ, ತಿನ್ಬೋದು, ಚೆನ್ನಾಗಿರುತ್ತೆ. ಕ್ರೀಮ್ ಬಿಸ್ಕೆಟ್ ಇದ್ದರೆ ಮೇಲ್ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೇಮ್ ಹೋಟೆಲಲ್ಲಿ ಅಥವಾ ಹೊರಗಡೆ ನಾವು ಕುಲ್ಫಿಗಳೆಲ್ಲ ತಿಂತೀವಲ್ವ, ಸೇಮ್ ಅದೇ ಥರ ಬಂದಿತ್ತು. ನಾವು ಕ್ಯೂರಿಯಾಸಿಟಿ ತಡಿಲಾರ್ದೆ ಸಂಜೆನೇ ತೆಗೆದ್ಬಿಟ್ಟು ತಿಂದ್ವಿ, ಚೆನ್ನಾಗಿ ಬಂದಿತ್ತು ಕುಲ್ಫಿ ಅಂತೂ. ಇದು ಬಟರ್ ಸ್ಕಾಚ್ ಐಸ್ ಕ್ರೀಮ್ ಇರುತ್ತಲ್ಲ, ಸೇಮ್ ಅದೇ ಥರ ಬಂದಿತ್ತು. ನಾನು ಕುಲ್ಫಿ ಮಾಡಿದ್ದು ಸೇಮ್ ಅದೇ ಥರ, ಅಂದರೆ ಕುಲ್ಫಿ ಬಾಟಲಿಗೆ ಹಾಕಿದ್ರೆ ಆ ಥರ ಬರುತ್ತೆ, ಅಥವಾ ಪ್ಲೇಟಿಗೆ ಬೇರೆ ಥರ ತಿಂದರೆ ಈ ಥರ ಆಗುತ್ತೆ. ಯಾವ ಥರ ಬೇಕಿದ್ರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ನನ್ನ ಮಗನಿಗೆ ತುಂಬ ಕ್ಯೂರಿಯಾಸಿಟಿ, ಅಮ್ಮ ಕುಲ್ಫಿ ತಿನ್ನೋಣ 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 ಅಂತಲೇ ಇದ್ದ. ಅಂತೂ ಇಂತೂ ಕುಲ್ಫಿ ತೆಗ್ದೆ ನೋಡಿ ಯಾವ ಥರ ಬಂದಿದೆ. ಒಂದು ಮಾತ್ರ ಕುಲ್ಫಿ ಆಗಿದೆಯಾ ಆಗಿದೆಯಾ ಅಂತ ನೋಡಿ ನೋಡಿ ಅದು ಕುಲ್ಫಿದು ಇದೇ ಬಿಟ್ಟೋಗಿತ್ತು, ಬರ್ತಾ ಇರಲಿಲ್ಲ. ಮೂರು ತುಂಬ ಚೆನ್ನಾಗಿ ಬಂದಿತ್ತು ಕುಲ್ಫಿ, ಸೇಮ್ ಹೊರಗಡೆ ತಿನ್ನೋ ಥರನೇ ಅನ್ನಿಸ್ತು ನಮಗೆಲ್ಲರಿಗೂ.
ಈ ವಿಡಿಯೋ ನೋಡಿ ನಿಮಗೂ ಕೂಡ ಕುಲ್ಫಿ ಮಾಡಬೇಕು ಅನಿಸಿದ್ಯಾ? ಯಾಕೆ ತಡ ಮಾಡ್ತೀರಾ? ಬೇಗ ಹೋಗಿ ಕುಲ್ಫಿ ಮಾಡಿ ತಿನ್ನಿ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾ ಇರಿ ಅಂತ ಹೇಳ್ತಾ ಬಾಯ್ ಆಲ್.